ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಗಿರ್ಮಿಟ್. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಕೊತ್ತಂಬರಿ. ಬರೀ ಹೇಗೆ ಮಾಡೋದು ಅಂತ ನೋಡೋಣ. ಕಾಯ್ಲಿಕ್ಕಿಟ್ಟೇನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರಿಶಿಣ, ಉಪ್ಪು, ಸಕ್ಕರೆ, ಕೊತ್ತಂಬರಿ ಸೊಪ್ಪು. ಈಗ ಇದು ರೆಡಿ ಆಗೈತಿ. ನಾವು ಗಿರ್ಮಿಟ್ಟಿಗೆ ಮಂಡಕ್ಕಿನ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆನ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಮಣ್ ಮಂಡಕ್ಕಿನ ತೊಗೊಂಡೇನಿ. ಮಂಡಕ್ಕಿ ತೊಗೊಂಡಾದ್ಮೇಲೆ ನಾನೇ ನಾನು ಈ ಥರದ್ದು ಈ ಥರದ ಒಂದು ಗುಂಡಿ ತೊಗೊಂಡೇನಿ. ಯಾಕಂದ್ರೆ ಈ ಥರದ ಗುಂಡಿ ಒಳಗೆ ಗಿರ್ಮಿಟ್ ಮಾಡಿದ್ರೆ ಭಾಳ ಚಂದ ಕಲ್ಸಾಕ ಚಲೋ ಆಕೈತಿ. ಮಂಡಕ್ಕಿ ಆ ಕಡೆ ಈ ಕಡೆ ಸೈಡ್ ಹೋಗಲ್ಲ. ಈ ಗುಂಡಿ ಒಳಗೆ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿ ಹಾಕ್ಕೊಂಡು ಕಲಸ್ಕೊಳ್ಳೋಣ. ನೋಡಿ, ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೆ. ಎಷ್ಟು ಬೇಕೋ ಅಷ್ಟು ಒಗ್ಗರಣೆನ ಈ ಗುಂಡಿ ಒಳಗೆ ಹಾಕ್ಕೊಳ್ಳೋಣ. ಈ ಥರ ಈ ಥರ ಕಲ್ಸಕ್ಕ ಚಲೋ ಆಕೈತಿ ಮಂಡಕ್ಕಿ. ನೋಡಿ, ಗಿರ್ಮಿಟ್ ಪುಟಾಣಿ ಪುಟಾಣಿ ಹಿಟ್ಟನ್ನ ನಾ ಇದಕ್ಕೆ ಹಾಕ್ಕೊಳಕತ್ತೀನಿ.
ನಾವು ಮಂಡಕ್ಕಿನ ಈಗ ಗಿರ್ಮಿಟ್ಟ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳ, ಈರುಳ್ಳಿ, ಅದ್ರ ಜೊತೆ ಮಿರ್ಚಿ, ಅದ್ರ ಜೊತೆ ಮಿರ್ಚಿ. ಬರ್ರಿ ಸ್ಪೆಷಲ್ ಗಿರ್ಮಿಟ್ಟಿ ನೋಡಿ, ಸ್ಪೆಷಲ್ ಗಿರ್ಮಿಟ್ ರೆಡಿ ಆಗೈತಿ. ಟೇಸ್ಟ್ ಮಾಡೋಣ. ನೋಡಿ, ಗಿರ್ಮಿಟ್ ತುಂಬಾ ಟೇಸ್ಟ್ ಆಗ್ಯಾವು. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೆಂಗ್ ಬಂತಂತೇಳಿ ಕಮೆಂಟ್ ಒಳಗ ತಿಳಿಸಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು. ಉಪ್ಪಕ್ ತೋರ್ಸು. ನೆಕ್ಸ್ಟ್ ಪಾಸ್ತಾ ರೆಡಿ ಮಾಡ್ತೀನಿ.